ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲ, ನಿಮಗೆ ಡಿಫ್ರೆನ್ಸ್ ಕೂಡ ಕಾಣ್ತಾ ಇದೆ ನೋಡಿ. ಈಗಲೇ ನಿಮಗೆ ಗೊತ್ತಾಗುತ್ತೆ, ಲೈಫ್ ಪ್ರೂಫ್ ಅಂತಲೇ ಹೇಳ್ಬೋದು. ಈ ಕಡೆ ಕಲರು, ಈ ಕಡೆ ಕಲರು.
ಆಲ್ ಸ್ಕಿನ್ ಟೈಪ್ಸಿಗೂ ಡೈಲಿ ಯೂಸ್ ಮಾಡುವಂಥ ಕ್ರೀಮನ್ನು ನಾವು ಇವತ್ತು ರೆಡಿ ಮಾಡೋಣ. ಈ ಒಂದು ಕ್ರೀಮ್ಗಳು ನಮಗೆ ಡಾರ್ಕ್ ಸ್ಪಾಟ್ಸ್ ಆಗ್ಬೋದು, ಮತ್ತೆ ಪಿಗ್ಮೆಂಟೇಷನ್ ಆಗ್ಬೋದು, ಮತ್ತೆ ಸ್ಕಿನ್ ಸ್ಮೂತ್ನೆಸ್ಸಿಗೂ ಕೂಡ ತುಂಬಾನೇ ಒಳ್ಳೇದು. ಬೆಳಗ್ಗಿನ ಕ್ರೀಮು ನಮಗೆ ಸ್ಕಿನ್ ಅನ್ನ ವೈಟ್ ಮಾಡುತ್ತೆ, ಏಕ್ನೆ ಮತ್ತೆ ಈ ಪಿಗ್ಮೆಂಟೇಷನ್, ಡಾರ್ಕ್ ಸ್ಪಾಟ್ಸ್ ಎಲ್ಲ ಏನಿದ್ರು ಕಡಿಮೆ ಮಾಡುತ್ತೆ. ಇನ್ನೊಂದು ನೈಟ್ ಕ್ರೀಮು. ನೈಟ್ ಕ್ರೀಮು ನಮಗೆ ರಾತ್ರಿ ಹೊತ್ತು ಸ್ಕಿನ್ಗೆ ಹೈಡ್ರೇಷನ್ ಬೇಕಾಗಿರುತ್ತೆ, ಆ ಒಂದು ಕಮ್ಮಿಯನ್ನು ಕೂಡ ಪೂರ್ತಿ ಮಾಡುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ. Hi dear viewers, welcome back to my channel Jyothi's lifestyle. ಮೊದಲಿಗೆ ಡೇ ಕ್ರೀಮನ್ನು ನೋಡ್ಕೊಂಬರೋಣ. ಫಸ್ಟು ನಾವು ಇಲ್ಲಿ ಅಲೋವೆರಾ ಜೆಲ್ಲನ್ನು ಹಾಕೊಳ್ತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಷ್ಟು aloe vera gel. Aloe vera gel ನಮಗೆ ಸ್ಮೂತಿಂಗು ಮತ್ತೆ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ ಸ್ಕಿನ್ಗೆ, ಆಂಟಿ ಏಜಿಂಗ್ ಆಗೋ ಕೆಲಸ ಮಾಡುತ್ತೆ. ಮತ್ತೆ ಇದರಲ್ಲಿ ಬಿಟಾ ಕೆರಟಿನ್ ಇರೋದ್ರಿಂದ ವಿಟಮಿನ್ ಸಿ ಮತ್ತೆ ವಿಟಮಿನ್ ಇ ಅಂಶ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇಲ್ಲಿ ಗ್ಲಿಸರಿನ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ, ಸ್ಕಿನ್ನಿಗೆ ತುಂಬಾನೇ ಒಳ್ಳೇದು. ನೆಕ್ಸ್ಟು
ಪಾಯಸಕ್ಕೆಲ್ಲ ಯೂಸ್ ಮಾಡ್ತೀವಲ್ವ ಈ ಕೇಸರಿ ಎಲೆಗಳು, ಇದನ್ನು ನಾವು ಒಂದು ಏಳರಿಂದ ಎಂಟು ಪೀಸಸನ್ನು ಅರ್ಧ ಟೇಬಲ್ ಸ್ಪೂನಷ್ಟು ರೋಸ್ ವಾಟರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆ ಹಾಕಿ ನಂತರ ಇದಕ್ಕೆ ಹಾಕೋಬೋದು. ಅದಿಲ್ಲ ಅಂದರೆ ಎರಡರಿಂದ ಮೂರು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನವನ್ನು ಹಾಕೊಳ್ಳೋಣ. ನೆಕ್ಸ್ಟ್ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ರೋಸ್ ವಾಟರನ್ನು ಹಾಕೊಳ್ತಾ ಇದ್ದೀನಿ.
ಇನ್ನೇನಾದರೂ ನಮಗೆ ಡ್ರೈ ಇದೆ, ಡ್ರೈ ಸ್ಕಿನ್ನು ಅನ್ನೋದಾದರೆ ಇಲ್ಲಿ ಒಂದು ವಿಟಮಿನ್ ಇ ಟ್ಯಾಬ್ಲೆಟನ್ನು ಕೂಡ ಸೇರಿಸ್ಕೊಳ್ಬೋದು. ಆಯಿಲಿ ಸ್ಕಿನ್ ಇದ್ದರೆ ಇದನ್ನು ಸ್ಕಿಪ್ ಮಾಡಿ. ಈಗ ಇದನ್ನ ಎಲ್ಲನೂ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮ ಡೇ ಕ್ರೀಮು ಇದು ರೆಡಿ ಆಗುತ್ತೆ. ನಾವು ಕೆಮಿಕಲ್ ಯುಕ್ತ ಮಾರ್ಕೆಟಿಂದ ತಗೊಂಬಂದು ಯಾವುದಾದ್ರು ಕ್ರೀಮ್ಗಳನ್ನು ಹಚ್ಚೋಕ್ಕಿಂತ ಮತ್ತೆ ದುಬಾರಿ ಬೆಲೆ ಹಣ ಖರ್ಚು ಮಾಡಿ ಆ ಕ್ರೀಮ್ಗಳನ್ನು ಪರ್ಚೇಸ್ ಮಾಡೋದಕ್ಕಿಂತ ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ರೆ ಇದು ನಮ್ಮ ಸ್ಕಿನ್ನಿಗೆ ತುಂಬಾನೇ ಒಂದು ಒಳ್ಳೆ ಎಫೆಕ್ಟ್ ಕೊಡುತ್ತೆ. ನಮ್ಮ ಸ್ಕಿನ್ನು ಬ್ರೈಟ್ನೆಸ್ಸು ಆಗುತ್ತೆ, ವೈಟ್ನಿಂಗು ಆಗುತ್ತೆ, ಡಾರ್ಕ್ ಸ್ಪಾಟ್ಸ್ ಆಗ್ಬೋದು, ಮತ್ತೆ ಪಿಗ್ಮೆಂಟೇಷನ್ ಆಗ್ಬೋದು, ಇದೆಲ್ಲನೂ ಕಂಟ್ರೋಲಿಗೆ ಬರುತ್ತೆ. ತುಂಬಾನೇ ಚೆನ್ನಾಗಿ ಇದು ಕ್ರೀಮ್ ರೆಡಿ ಆಗಿದೆ. ಇದು ನಮ್ಗೆ ಏನಿಲ್ಲ ಅಂದ್ರೂ ಒಂದು ಹದಿನೈದು ದಿನ ಒಬ್ಬರಿಗೆ ಯೂಸ್ ಮಾಡ್ಕೊಳ್ಬೋದು. ಸೊ ಹದಿನೈದು ದಿನ ಆದ್ಮೇಲೆ ನಾವು ಫ್ರೆಶ್ ಆಗಿ ಡೇ ಕ್ರೀಮನ್ನ ಮತ್ತೆ ಮಾಡ್ಕೊಳ್ಳೋಣ. ಇದ್ರಲ್ಲಿ ಹಾಕಿರುವಂತ ಅಲೋವೆರಾ ಆಗ್ಬೋದು, ಗ್ಲಿಸರಿನ್, ರೋಸ್ ವಾಟರ್ ಎಲ್ಲಾನು ತುಂಬಾನೇ ಒಳ್ಳೇದು. ಮತ್ತೆ ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ಆಮೇಲೆ ತಿಳಿಸ್ತೀನಿ. ನೆಕ್ಸ್ಟ್ ನಾವು ಇಲ್ಲಿ ನೈಟ್ ಕ್ರೀಮನ್ನ ಮಾಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ಸ್ವೀಟ್ ಬಾದಾಮ್ ಆಯಿಲ್ ಅನ್ನ ಹಾಕೊಳ್ತಾ ಇದ್ದೀನಿ. ಅಂದ್ರೆ ನಾವು ಹೊಟ್ಟೆಗೆ ತಗೊಳ್ಳೋ ಅಂತ ಬಾದಾಮಿ ಎಣ್ಣೆ, ಇದನ್ನ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಅಕಸ್ಮಾತ್ ನಮ್ಗೆ ಎಣ್ಣೆ ಬೇಡ ಅನ್ನೋದಾದ್ರೆ ಎಣ್ಣೆ ಜಾಗದಲ್ಲಿ ನಾವು ವಿಟಮಿನ್ ಇ ಟ್ಯಾಬ್ಲೆಟ್ ಅನ್ನ ಇಲ್ಲಿ ಆಡ್ ಮಾಡ್ಕೊಳ್ಬೋದು. ಎರಡರಲ್ಲಿ ಒಂದನ್ನ ಹಾಕೊಳ್ಳೋಣ. ನೆಕ್ಸ್ಟ್ ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ರೋಸ್ ವಾಟರ್ ಅನ್ನ ತಗೊಳ್ತಾ ಇದ್ದೀನಿ. ರೋಸ್ ವಾಟರು ಅಷ್ಟೇ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ಆ ಕಲರ್ ಇರುವಂಥದ್ದು ರೋಸ್ ವಾಟರ್ ತಗೋಬೇಡಿ, ಯಾಕಂದ್ರೆ ಅದು ನ್ಯಾಚುರಲ್ ಆಗಿ ಇರೋದಿಲ್ಲ, ನಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆ ರಿಸಲ್ಟ್ ಕೂಡ ಸಿಗೋಲ್ಲ. ಸೊ ಅದಕ್ಕೋಸ್ಕರ ರೋಸ್ ವಾಟರ್ ತಗೊಳ್ಳುವಾಗ ಒಂದು ಒಳ್ಳೆ ಬ್ರ್ಯಾಂಡ್ ಅದೇ ತಗೊಳ್ಳಿ, ಇಲ್ಲ ಅಂದ್ರೆ ಮನೇಲೆ ನಾವು ರೋಸ್ ವಾಟರ್ನ ಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು. ನೆಕ್ಸ್ಟ್ ನಾವು ಇಲ್ಲಿ ಅಲೋವೆರಾ ಜೆಲ್ಲನ್ನು ಹಾಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ಲು ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ ಅಂತೂ ನಮ್ಮ ಸ್ಕಿನ್ಗೆ ತುಂಬಾನೇ ಒಳ್ಳೇದು. ಸೊ ಈ ರೀತಿ daily day cream, night cream ಹಚ್ಚೋದ್ರಿಂದ ತುಂಬಾನೇ ಒಂದು ಒಳ್ಳೆ ಬೆನಿಫಿಟ್ಸು ಸಿಗುತ್ತೆ. ಅಕಸ್ಮಾತ್ ನಮ್ಗೆ ಇದೆಲ್ಲ ಏನು ಬೇಡಪ್ಪ, ಇಷ್ಟೆಲ್ಲ ಯಾರು ತಲೆನೋವು ಮಾಡ್ತಾರೆ, ನಮ್ಗೆ ಇದು ಸೆಟ್ ಆಗುತ್ತೋ ಆಗಲ್ವೋ ಅನ್ನೋಕ್ಕಿಂತ ಇನ್ನೊಂದು ಮೆಥಡ್ ಇದೆ, ಅಂದರೆ ನಾವು ಬರೀ ಬರೀ ಒಂದೇ ಒಂದು ವಸ್ತುವಿನಿಂದ ನಮ್ಮ ಒಂದು ಮುಖದ ಗ್ಲೋ ಆಗ್ಬೋದು, ಮತ್ತು ಸನ್ಸ್ಕ್ರೀನ್ ಆಗಿನೂ ಕೂಡ ಕೆಲಸ ಮಾಡುತ್ತೆ. ಅದೇನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಈಗ ಇದನ್ನೆಲ್ಲ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಒಂದು ನೈಟ್ ಕ್ರೀಮ್ ನಮಗೆ ರೆಡಿಯಾಗಿದೆ. ಈ ಒಂದು ನೈಟ್ ಕ್ರೀಮ್ ನಮಗೆ ಏನಕ್ಕೆ ಬೇಕು ಅಂದರೆ ಮುಖದಲ್ಲಿ ಹೈಡ್ರೇಷನ್ ಬೇಕಾಗುತ್ತೆ, ಮತ್ತು ರೀಜನ್ರೇಟ್ ಆಗಲಿಕ್ಕೆ, ನಮಗೆ ಸ್ಕಿನ್ ಹೊಸ ಸ್ಕಿನ್ ಬರಲಿಕ್ಕೆ, ಮತ್ತು ನಮ್ಮ ಸ್ಕಿನ್ನನ್ನು ರಿಪೇರಿ ಮಾಡ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಒಂದು ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಡೇ ಕ್ರೀಮು ಮತ್ತು ನೈಟ್ ಕ್ರೀಮು ಇವೆರಡು ಮಸ್ಟ್ ಆ್ಯಂಡ್ should ಮಾಡಿಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾವ ಕ್ರೀಮ್ ಕೂಡ ಬೇಡ. ಸೊ ಇದನ್ನು ನಾವು ಒಂದು ಸಣ್ಣ ಗಾಜಿನ ಬಾಟ್ಲು, ಸಣ್ಣದ ಒಂದು ಜಾರ್ ಇರುತ್ತಲ್ಲ, ಅದಕ್ಕೆ ತುಂಬಿ ಇಟ್ಕೊಂಡ್ಬಿಟ್ರೆ ನೀವು ಬೇಕಿದ್ರೆ ಫ್ರಿಡ್ಜಲ್ಲಿ ಕೂಡ ಇಟ್ಕೋಬೋದು, ಇಲ್ಲ ಹೊರಗಡೆ ಕೂಡ ಇಟ್ಕೊಳ್ಬೋದು. ಒಂದು ವಾರದಿಂದ ಹತ್ತು ದಿನ ಹದಿನೈದು ದಿನ ಮ್ಯಾಕ್ಸಿಮಮ್ ಅಂದರೆ ಅದ್ರ ಮೇಲೆ ಬೇಡ, ಅಷ್ಟರಲ್ಲಿ ನಮಗೆ ಇದು ಖಾಲಿ ಆಗುತ್ತೆ. ನಂತರ ನಾವು ಹೊಸದನ್ನ ಮಾಡಿ ಮತ್ತೆ ಯೂಸ್ ಮಾಡ್ಕೊಳ್ಬೋದು. ನನ್ನ ಚಾನಲ್ನ ವಿಡಿಯೋಗಳನ್ನು ಒಂದು ಒಳ್ಳೆ ಸಪೋರ್ಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ಗಳನ್ನು ಮಾಡಿಕೊಂಡು ನಂಬಿಕೆ ಇಟ್ಟು ವಾಚ್ ಮಾಡ್ತಾ ಇದ್ದೀರಾ, ತುಂಬ thanks. ನಿಮಗೆ ಇನ್ನೂ ಒಂದು ಒಳ್ಳೊಳ್ಳೆ ವಿಡಿಯೋಗಳನ್ನು ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ನಿಮ್ಮ ಈ ಸಪೋರ್ಟ್ಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನೋಡ್ತಾ ಇದ್ದೀರಲ್ಲ, ಡೇ ಕ್ರೀಮನ್ನು ನಾನು ಒಂದು ಬಾಟ್ಲಲ್ಲಿ ತುಂಬಿಟ್ಕೊಂಡಿದ್ದೀನಿ. ನೋಡಲಿಕ್ಕೂ ಎಷ್ಟು ಚಂದ ಅಂತ ಅನ್ನಿಸ್ತಾ ಇದೆ. ನಮ್ಮ ಒಂದು ಹೊರಗಡೆ ಮಾರ್ಕೆಟಲ್ಲಿ ಸಿಗೋ ಒಂದು ರೀತಿಯೇ ಒಂದು ಕ್ರೀಮ್ಗಳು, ನ್ಯಾಚುರಲ್ ಥಿಂಗ್ಸು, ಏನು ನಮಗೆ ಪ್ರಿಸರ್ವೇಟಿವ್ಸ್ ಇರಲ್ಲ, ಕೆಮಿಕಲ್ಸ್ ಇರಲ್ಲ. ಸೊ ಮಾಡಿ ಟ್ರೈ ಮಾಡಿ. ನೆಕ್ಸ್ಟು ನಾನು ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫೇಸನ್ನು ಚೆನ್ನಾಗಿ ವಾಶ್ ಮಾಡಿ ಡ್ರೈ ಮಾಡಿಕೊಂಡು ನಂತರ ನಾವು ಒಂದು ಮೂರು ಹನಿ ಸಾಕು, ಜಾಸ್ತಿ ಬೇಡ, ಮೂರರಿಂದ ನಾಲ್ಕು ಹನಿ ಇಟ್ಟರು ಸಾಕಾಗುತ್ತೆ. ನಂತರ ನಾವು ಹೀಗೆ ಮೈಲ್ಡಾಗಿ ಮಸಾಜ್ ಮಾಡ್ಕೊಳ್ಬೇಕು, ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ಕೊಳ್ಬೇಕು. ಮಾಡಿ ಬಿಟ್ಬಿಡಿ, ತುಂಬಾ ಚೆನ್ನಾಗಿ ನಮಗೆ ವರ್ಕ್ ಆಗುತ್ತೆ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಒಂದು ಹದಿನೈದು ದಿನ ಯೂಸ್ ಮಾಡಿ ಸಾಕು. ಅಷ್ಟು ಒಂದು ಒಳ್ಳೆ ಕ್ರೀಮು, ಯಾವುದೇ ಒಂದು ಸೈಡ್ ಎಫೆಕ್ಟ್ಸ್ ಇಲ್ಲ. ನಿಮಗೆ ಡಿಫ್ರೆನ್ಸ್ ಕೂಡ ಕಾಣ್ತಾ ಇದೆ ನೋಡಿ, ಈಗಲೇ ನಿಮಗೆ ಗೊತ್ತಾಗುತ್ತೆ, ಲೈಫ್ ಪ್ರೂಫ್ ಅಂತಲೇ ಹೇಳ್ಬೋದು. ಈ ಕಡೆ ಕಲರು, ಈ ಕಡೆ ಕಲರು, ನಾನು ಯಾವ ಲೈಟ್ ಕೂಡ ಹಾಕ್ಕೊಂಡಿಲ್ಲ, ಏನು ಒಂದು ಶೋ ಮಾಡ್ತಾ ಇಲ್ಲ. ನಿಮಗಿಲ್ಲಿ ಕಾಣ್ತಾ ಇದೆ ಅಲ್ವಾ? ಎರಡನ್ನೂ ನಾನು ಒಟ್ಟಿಗೆ ಇಟ್ಟು ತೋರಿಸ್ತಾ ಇದ್ದೀನಿ, ನಿಮಗೆ ಕಲರ್ ಡಿಫ್ರೆನ್ಸು ಕೂಡ ಕಾಣ್ತಾ ಇದೆ. ಸೊ ನೈಟ್ ಕ್ರೀಮನ್ನು ನಾನು ಈ ಒಂದು ಈ ಕಡೆ ಕೈ ನನ್ನ ಒಂದು ರೈಟ್ ಹ್ಯಾಂಡಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ಇದು ಅಷ್ಟೇ, ಫೇಸನ್ನು ಚೆನ್ನಾಗಿ ವಾಶ್ ಮಾಡಿ ಡ್ರೈ ಮಾಡಿ ನೈಟ್ ಮಲಗೋಕ್ಕೆ ಮುಂಚೆ ಇದನ್ನು ಹಚ್ಕೊಂಡು ಮಲ್ಕೊಳ್ಳಿ. ನಿಮ್ಮ ಸ್ಕಿನ್ನಲ್ಲಿ ಒಂದು ಕ್ರಾಂತಿನೇ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಒಳ್ಳೆ ಡಿಫ್ರೆನ್ಸ್ ಬರುತ್ತೆ. ತುಂಬಾ ಒಂದು ಒಳ್ಳೆ ಕ್ರೀಮು, ಖಂಡಿತ ಯೂಸ್ ಮಾಡಿ ನನಗೆ ರಿಸಲ್ಟನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಒಂದು ಕಮೆಂಟ್ಸು ನನಗೆ ಒಂದು ಸ್ಫೂರ್ತಿ ಸಿಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ.
ಇದನ್ನು ಅಷ್ಟೇ ನೈಟ್ ಮಲ್ಕೊಳ್ಳುವಾಗ ಸರ್ಕ್ಯುಲರ್ ಮೋಷನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಮಸಾಜ್ ಮಾಡಿಕೊಂಡು ನಂತರ ಮಲ್ಕೊಳ್ಳಿ. ಬೆಳಗ್ಗೆ ಎದ್ದು ಮಾಮೂಲಿ ಕೋಲ್ಡ್ ವಾಟರಲ್ಲೇ, ಅಂದರೆ ನಮ್ಮ ಒಂದು ಏನು ತುಂಬ ಬಿಸಿ ನೀರಾಗಲಿ ಅಥವಾ ತುಂಬ ತಣ್ಣಗಿರೋ ನೀರಾಗಲಿ ಯೂಸ್ ಮಾಡೋಕೆ ಹೋಗ್ಬೇಡಿ. ಸ್ವಲ್ಪ ವಾರ್ಮ್ ವಾಟರು ಅಥವಾ ರೆಗ್ಯುಲರ್ ವಾಟರಿಂದ ವಾಶ್ ಮಾಡ್ಕೊಳ್ಳಿ.
ಡಿಫ್ರೆನ್ಸ್ ನಿಮಗೆ ಇಲ್ಲೇ ಕಾಣ್ತಾ ಇದೆ, ನನ್ನ ಕೈಯಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ, ಸ್ಕಿನ್ನು ಎರಡೂ ಕಲರ್ ನೋಡ್ತಾ ಇದ್ದೀರಾ, ಈ ಕಡೆದು ಆ ಕಡೆದು. ಸೊ ಇದು ತುಂಬ ಒಂದು ಪವರ್ಫುಲ್ ಕ್ರೀಮ್ ಅಂತಲೇ ಹೇಳ್ಬೋದು. ಖಂಡಿತ ಮಾಡ್ಕೊಂಡು ಯೂಸ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಫ್ರೆಂಡ್ಸು ರಿಲೇಷನ್ಸಿಗೂ ವಿಡಿಯೋನ ಶೇರ್ ಮಾಡಿ. ಡಿಯರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
Thank you for watching. Have a nice day. Take care. Bye bye.